ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕುರ್ಕುರೆ ಮಾಡೋ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಇಷ್ಟ ಆಗೋವಂಥ ಕುರ್ಕುರೆ ಯಾವ ಥರ ಮಾಡ್ಬೋದು ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್, 1/4 ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು 3/4 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನಷ್ಟು ಜೀರಾ ಪುಡಿ, ಜೀರಿಗೆ ಪೌಡರು, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋ ವಿಧಾನ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. 1 ಕಪ್ ಅಕ್ಕಿಗೆ ನಾವು ಅಕ್ಕಿ ಹಿಟ್ಟಿಗೆ 2 ಕಪ್ಪಷ್ಟು ನೀರು ಹಾಕ್ಕೊಂಬಿಡೋಣ ಫಸ್ಟಿಗೆ. ನೋಡಿ, 2 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದು ನೀರು ಸ್ವಲ್ಪ ಕುದಿಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು ಇದಕ್ಕೆ. ನೋಡಿ, ನೀರು ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ 1 ಕಪ್ಪು, ಅದು ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೊಂಡು ತಿರುಗ್ಕೊಂಬಿಡೋದು. ಈ ಅಕ್ಕಿ ಹಿಟ್ಟು ಜೊತೆಗೆ 1/4 ಕಪ್ಪಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಲೋ ಫ್ಲೇಮಲ್ಲೇ ಇರಬೇಕು ಫ್ರೆಂಡ್ಸ್ ಇದು. ನಮಗೆ ಅದು ಎಷ್ಟು ಡೀಪ್ ಫ್ರೈ ಮಾಡಬೇಕು, ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಬಿಡ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹಿಟ್ಟನ್ನು. ಇದು ಆರಿದೆ ನೋಡಿ. ಇದನ್ನು ಇವಾಗ ನಮಗೆ ಕುರ್ಕುರೆ ಯಾವ ಥರ ಇರುತ್ತೆ ಶೇಪಲ್ಲಿ, ಆ ಶೇಪಲ್ಲಿ ನಾವು ಹಿಂಗೆ ಮಾಡಿ ಒಂದೊಂದೇ ರೆಡಿ ಮಾಡಿ ಇಟ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯ್ದಿದೆ ನೋಡಿ, ಹಾಕ್ಕೊಂಬಿಡೋಣ. ಇವಾಗ ಒಂದೊಂದೇ ಹಾಕಿ ಕಾಯಿಸ್ಕೊಂಬಿಡೋಣ.
ತುಂಬ ಈಸಿ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅಂಗಡಿಯಿಂದ ತಂದು ತಿಂತಾರಲ್ಲ, ಮನೆಯಲ್ಲೇ ಮಾಡಿಕೊಡ್ಬೋದು ನೀವು ಇದು. ಒಂದೇ ಸರಿಗೆ ಸುಮಾರು ಹಾಕೊಬೋದು ನೋಡಿ ನೀವು. ನೋಡಿ ಫ್ರೆಂಡ್ಸ್, ಕಾಯ್ದಿದೆ ಇದು. ಇಷ್ಟು ಕಾಯಿದ್ರೆ ಸಾಕು, ತೆಗಿತಾ ಇದ್ದೀನಿ ನೋಡಿ. ಇದಕ್ಕೇನು ನೀವು ಸೋಡಾ ಪುಡಿ ಏನೂ ಆ್ಯಡ್ ಮಾಡೋಂಗಿಲ್ಲ ನೋಡಿ, ಅದೇ ಊದ್ಕೊಂಬಿಟ್ಟಿದೆ, ಸ್ವಲ್ಪ ದಪ್ಪ ದಪ್ಪ ಆಗಿದೆ ನೋಡಿ. ಏನೂ ಹಾಕೋಂಗಿಲ್ಲ ಸೋಡಾ ಗಿಡ ಎಲ್ಲ, ಹಾಗೆ ಬರೀ ಹಿಟ್ಟು ಮಗ್ಚ್ಬಿಟ್ಟು ಮಾಡೋದು ಇದು. ಇನ್ನೊಂದು ಸ್ವಲ್ಪ ಇದೆ, ಹಾಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಕೂಡ ಕಾಯ್ದಿದೆ, ತೆಗಿತಾ ಇದ್ದೀನಿ ನೋಡಿ. ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಏನೊಂದು ಸ್ವಲ್ಪ ಇದೆ, ಇದು ಹಾಕೊಂಡ್ಬಿಡ್ತಿದ್ದೀನಿ ಲಾಸ್ಟ್. ನೋಡಿ ಫ್ರೆಂಡ್ಸ್, ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ ತೊಗೊಂಡಿದ್ನಲ್ಲ ಒಂದು ಸ್ಪೂನಷ್ಟು, ಅದು ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಚಾಟ್ ಮಸಾಲ ಒಂದು ಸ್ಪೂನಷ್ಟು, ಮತ್ತು ಜೀರಾ ಪೌಡರ್ ಸ್ವಲ್ಪ, ಸ್ವಲ್ಪ ಸಾಲ್ಟು ಎಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನು. ಸಾಲ್ಟ್ ಬೇಕಾದ್ರೆ ನೀವು ಟೇಸ್ಟ್ ನೋಡ್ಕೊಂಡು ಹಾಕೊಬೋದು. ನಾನು ಫಸ್ಟು ನೀರಿಗೆ ಸ್ವಲ್ಪ ಹಾಕಿದ್ದೆ, ಹಿಟ್ಟು ಬೇಯೋಕೆ ಇಟ್ಟಿದ್ನಲ್ಲ ಅವಾಗ ಸ್ವಲ್ಪ ಹಾಕಿದ್ದೆ ನೋಡಿ. ಈಗ ಇದನ್ನು ನಾವು ಈ ಕರ್ದಿಟ್ಕೊಂಡಿದ್ನಲ್ಲ ಕುರ್ಕುರೆದು, ಅದು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಈಸಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಕೊಬೋದು. ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ, ಕುರ್ಕುರೆ ತಿಂತಾರಲ್ಲ ಚಿಕ್ಕ ಮಕ್ಕಳು, ಅವ್ರಿಗೆ ನೀವು ಮನೆಯಲ್ಲೇ ಈ ಥರ ಮಾಡಿಕೊಡಿ, ಬೇಗನೂ ಆಗುತ್ತೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಮ್ ಮೇಡ್ ಕುರ್ಕುರೆ ಯಾವ ಥರ ಮಾಡೋದು ಅಂತ. ನೀವು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡಿ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಈಸಿ ಕೂಡ. ನೀವು ಒಂದು 10-15 ನಿಮಿಷದಲ್ಲಿ ನೀವು ರೆಡಿ ಮಾಡ್ಬೋದು ಇದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.